ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್ ಟೀಚರ್ ಆಗಿದ್ಲು. ಅದರ ವರದಿ ಇಲ್ಲಿದೆ.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್. ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ.
ಸ್ನೇಹಿತರೆ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಬರುವಂತ ಕಂಟೆಸ್ಟೆಂಟ್ಸ್ಗಳು ತಮ್ಮ ಜೀವನದಲ್ಲಿ ಏನಾದರೂ ಕಹಿ ಘಟನೆಗಳಾಗಿದ್ದು, ಅವರಿಂದ ಏನಾದರೂ ತಪ್ಪುಗಳಾಗಿದ್ದು ಜನರ ದೃಷ್ಟಿಯಲ್ಲಿ ಕೆಟ್ಟವರಾಗೋಗ್ಬಿಟ್ಟಿರ್ತಾರೆ. ಅದನ್ನ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬಂದ ನಂತರ ಜನರ ದೃಷ್ಟಿಯಲ್ಲಿ ಒಳ್ಳೆಯವರಾಗೋಗ್ಬಿಟ್ಟಿರ್ತಾರೆ. ಅವರು ಮಾಡಿರೋ ತಪ್ಪುಗಳನ್ನಾಗಿರ್ಬೋದು, ಅವ್ರ ಮೇಲಿರುವಂಥ ಕೆಲವು ಕ್ರೈಮ್ಗಳಾಗಿರ್ಬೋದು, ಅಥವಾ ಏನೇ ತಪ್ಪುಗಳಾಗಿರಲಿ, ಅದು ಜನರ ದೃಷ್ಟಿಯಲ್ಲಿ ಇವರು ಒಳ್ಳೆಯವರಾಗ್ತಾರೋ ಅಥವಾ ಇವ್ರ ಮೇಲೆ ಒಪಿನಿಯನ್ ಚೇಂಜ್ ಆಗುತ್ತೋ, ಇಲ್ಲ ಸೆಕೆಂಡ್ ಚಾನ್ಸ್ ಕೊಡಬೇಕು ಅನ್ಕೋತಾರೋ, ಏನೋ ಒಂದಾಗುತ್ತೆ. ಅಂಥದ್ದೊಂದು ವೇದಿಕೆನ ಬಿಗ್ ಬಾಸ್ ಕಾರ್ಯಕ್ರಮ ಹಾಕೊಡುತ್ತೆ, ಪ್ರತಿಯೊಬ್ಬರಿಗೂ ಹಾಕೊಡುತ್ತೆ. ಯಾರ್ಯಾರು ಅವರ ಹೆಸರು ಕೆಡಿಸ್ಕೊಂಡಿರ್ತಾರೆ ಅಂಥವ್ರಿಗೆ ಎಲ್ಲರಿಗೂ. ನಾವು ಯಾರನ್ನ ಮುಗ್ಧರು, ಅಮಾಯಕರು, ತುಂಬಾ ಒಳ್ಳೆಯವರು ಅಂತ ಅನ್ಕೊಂಡಿರ್ತೀವೋ, ನಂಬ್ಕೊಂಡಿರ್ತೀವೋ, ಅವರ ನಿಜ ಸ್ವರೂಪ ಗೊತ್ತಾದಾಗ, ಅದನ್ನ ತಿಳ್ಕೊಂಡಾಗ, ಅದು ಹೊರಗಡೆ ಬಿದ್ದಾಗ ನಾವು ಎಲ್ಲರೂ ಪ್ರತಿಯೊಬ್ಬರು ಶಾಕ್ ಆಗೋದಂತೂ ಸತ್ಯ. ಮೋಕ್ಷಿತಾ ಪೈ ಅಲಿಯಾಸ್ ಐಶ್ವರ್ಯ ಪೈ, ಸದ್ಯಕ್ಕೆ ಈ ವಿಚಾರಗಳು ಹೊರಗಡೆ ಬರುವವರೆಗೂ ಮೋಕ್ಷಿತಾ ಪೈ ಅಲಿಯಾಸ್ ಐಶ್ವರ್ಯ ಪೈ ಮುಗ್ಧ ಹುಡುಗಿ, ತುಂಬಾ ಸಂಸ್ಕಾರವಂತೆ ಅಂತ ಜನಗಳ ಭಾವನೆ ಇತ್ತು. ಈ ಭಾವನೆಗೆ ಸದ್ಯಕ್ಕೆ ಪೆಟ್ಟು ಬಿದ್ದಿದೆ. ಆದರೆ ಇಂಥ ಕ್ರಿಮಿನಲ್ ಕೆಲಸ ಮಾಡಿರ್ತಾರೆ ಅನ್ನೋದು ಗೊತ್ತಾದಾಗ ಶಾಕ್ ಆಗಿರೋದಂತೂ ಸತ್ಯ. ಪ್ರತಿ ಒಬ್ಬ ಬಿಗ್ ಬಾಸ್ ಅಭಿಮಾನಿ ಆಗಿರ್ಬೋದು, ಬಿಗ್ ಬಾಸ್ ವೀಕ್ಷಕ ಆಗಿರ್ಬೋದು, ಪ್ರತಿ ಒಬ್ಬನೂ ಶಾಕ್ ಆಗಿದ್ದಾನೆ. ಮೋಕ್ಷಿತಾ ಅವರ ಅಭಿಮಾನಿಗಳು ಏನಾಗಿದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ಪ್ರತಿ ಒಬ್ಬ ಬಿಗ್ ಬಾಸ್ ವೀಕ್ಷಕರಂತೂ ಶಾಕ್ ಆಗಿರೋದಂತೂ ಸತ್ಯ. ಈ ವಿಚಾರಗಳು ಆಚೆ ಬಂದಾಗ ನಾನು ಇನ್ಮೇಲೆ ಮೋಕ್ಷಿತಾ ಪೈ ಅವರನ್ನ ಕಿಡ್ನಾಪರ್ ಅಂತಾನೆ ಕರೆದ್ಬಿಡ್ತೀನಿ. ಯಾಕೆ ಅಂತ ಹೇಳ್ತೀನಿ. ಮೊದಲಿಗೆ ಏನಾಗಿತ್ತು ಅಂತ ಹೇಳ್ತೀನಿ. ಈ ಕಿಡ್ನಾಪರ್ ಮೋಕ್ಷಿತಾ ಪೈ 20-21ನೇ ವಯಸ್ಸಿನಲ್ಲಿದ್ದಾಗ ಕಾಲೇಜ್ ಟೈಮ್ನಲ್ಲಿ ಟ್ಯೂಷನ್ ಮಾಡ್ತಾ ಇರ್ತಾರೆ. ಕಾಲೇಜಿಗೆ ಹೋಗ್ತಾನೆ, ಟ್ಯೂಷನ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದು ಸ್ಟೂಡೆಂಟ್ ಹುಡುಗಿಯನ್ನ ಈ ಕಿಡ್ನಾಪರ್ ಮೋಕ್ಷಿತಾ ಪೈ ಮತ್ತೆ ಅವಳ ಲವರ್ ಇಬ್ರು ಸೇರಿ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ 25 ಲಕ್ಷ ಕೊಡ್ಲಿಲ್ಲ ಅಂದ್ರೆ, 25 ಲಕ್ಷಕ್ಕೆ ಬೇಡಿಕೆ ಇಡ್ತಾರೆ. ಕೊಡ್ಲಿಲ್ಲ ಅಂದ್ರೆ ಅಂತ ಸಿನಿಮಾ ಸ್ಟೈಲ್ನಲ್ಲಿ ಆ ಹುಡುಗಿಯ ತಂದೆ ತಾಯಿಯನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ಆಗ ಆ ಹುಡುಗಿ ತಂದೆ ಮೊದ್ಲಿಗೆ ಮಾಡೋ ಕೆಲಸ ಏನಪ್ಪಾ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಗೊತ್ತಾಗುತ್ತೆ, ಈ ಮೋಕ್ಷಿತಾ ಮತ್ತೆ ಈ ಕಿಡ್ನಾಪರ್ ಮೋಕ್ಷಿತಾ ಮತ್ತೆ ಅವಳ ಲವರ್ ಇಬ್ರು ಸೇರಿ ಈ ಕಚಡ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬರುತ್ತೆ. ಇದ್ರ ಡೀಟೇಲ್ನ ತುಂಬಾ ಡೀಟೇಲಿಂಗ್ ಆಗಿ ಕೊಡೋದ್ಕಿಂತ ಹಳೆ ಸ್ಟೋರಿ ಆಗಿರೋದ್ರಿಂದ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಈ ತರ ಕಿಡ್ನಾಪ್ ಮಾಡಿ ಒಬ್ಬ ಓದಕ್ಕೆ ಅಂತ ಬಂದಿರುವಂತ ಸ್ಟೂಡೆಂಟು ತನ್ನ ಸ್ವಂತ ಸ್ಟೂಡೆಂಟ್ನೇ ಕಿಡ್ನಾಪ್ ಮಾಡುವಂತ ಕೆಟ್ಟ ಕಚಡ ಬುದ್ಧಿ, ಇಂಥ ಕಚಡ ಬುದ್ಧಿ ಇರುವಂತ ಮೋಕ್ಷಿತಾ ಪೈ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡ್ ಬಂದಿದ್ದಾರೆ. ಇದು ಕೆಲವರು ಎಥಿಕ್ಸ್ ಬಗ್ಗೆ ಮಾತಾಡ್ತಿರ್ತಾರೆ ಅಥವಾ ಆಪೋಸಿಟ್ ಇರೋರ ಮರ್ಯಾದೆ ಅವರ ತೂಕದ ಬಗ್ಗೆ ಮಾತಾಡ್ತಿರ್ತಾರೆ ಮೋಕ್ಷಿತಾ ಅವರ ಅಭಿಮಾನಿಗಳು, ಅಥವಾ ಈ ಮೋಕ್ಷಿತಾ ಅವರ ಟ್ವಿಟರ್ ಹ್ಯಾಂಡಲು, ಮೋಕ್ಷಿತಾ ಅವರ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೆ, ಯಾರು ಬಳಸ್ತಾ ಇದ್ದಾರೋ, ಯಾರು ಯೂಸ್ ಮಾಡ್ತಾ ಇದ್ದಾರೋ, ಮೇಂಟೈನ್ ಮಾಡ್ತಾ ಇದ್ದಾರೋ ಅವರು ಮಾತಾಡ್ತಾರೆ. ಈ ವಿಚಾರದ ಬಗ್ಗೆ ಅವ್ರು ಏನು ಕ್ಲಾರಿಫಿಕೇಶನ್ ಕೊಡ್ತಾರೆ ಅದರಲ್ಲಿ ನೋಡೋಣ. ಸ್ನೇಹಿತರೆ, ಮನುಷ್ಯ ದುಡ್ಡಿನ ಆಸೆಗೆ ಎಂಥ ಕಚಡ ಕೆಲಸ ಮಾಡೋದಕ್ಕೂ ಏಸೋದಿಲ್ಲ. ಇದಕ್ಕೆ ಈ ಕಿಡ್ನಾಪರ್ ಬಿಗ್ ಬಾಸ್ ಕಂಟೆಸ್ಟೆಂಟೇ ದೊಡ್ಡ ಉದಾಹರಣೆ. ಯಾವುದೇ ಡೌಟೇ ಬೇಡ. ಈ ರೀತಿಯ ಒಂದು ಮನಸ್ಥಿತಿ, ಈ ರೀತಿಯ ಒಂದು ಮೈಂಡ್ ಸೆಟ್ ಇರುವಂತ ಹುಡುಗಿ ಬಿಗ್ ಬಾಸ್ ಮನೆ ಒಳಗಡೆ ಕುತ್ಕೊಂಡು ಇನ್ನೊಬ್ರನ್ನ ಜಡ್ಜ್ ಮಾಡ್ತಾಳೆ ಅಂತಂದ್ರೆ ಯಾವ ರೀತಿ ಇರ್ಬೋದು. ಈ ವಿಚಾರ ಗೊತ್ತಿಲ್ಲದೆ ಮೋಕ್ಷಿತಾ ಅವರನ್ನ ತುಂಬಾ ಸಂಸ್ಕಾರವಂತೆ, ತುಂಬಾ ಮುಗ್ದೆ, ಏನು ಗೊತ್ತಾಗೋದೇ ಇಲ್ಲ ಅಂತ ಅನ್ಕೊಂಡಿದ್ವಲ್ಲ, ನಮ್ಮ ಚಪ್ಪಲಿ ತಗೊಂಡು ನಾವು ಹೊಡ್ಕೋಬೇಕು. ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ತಪ್ಪು ತಿಳ್ಕೊಬಿಡ್ತೀವಲ್ಲ ನಾವು. ಇವ್ರಿಗೆ ಹೋಲ್ಸಿದ್ರೆ ಚೈತ್ರ ಅವ್ರು ಎಷ್ಟೋ ಬೆಟರು, ಫಾರ್ ಬೆಟರ್. ಬಿಗ್ ಬಾಸ್ನಲ್ಲಿ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಜೋರು ಧ್ವನಿಯಲ್ಲಿ ಮಾತಾಡ್ಕೊಂಡು ಓಡಾಡ್ಕೊಂಡು ತಾನು ದೊಡ್ಡ ಸಾಚ ಅನ್ನೋ ಹಾಗೆ ಬಿಲ್ಡಪ್ ತಗೊಳ್ಳೋದು. ಆದ್ರೆ ತನ್ನ ಉಳುಕು ಮನಸ್ಥಿತಿ ಏನು ಅನ್ನೋದು ಅವರಿಗೆ ಗೊತ್ತಾಗಿರುತ್ತೆ. ಆದ್ರೂ ಇನ್ನೊಬ್ರನ್ನ ಜಡ್ಜ್ ಮಾಡ್ತಾರಲ್ಲ, ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಚೈತ್ರ ಅವ್ರನ್ನೇ ದೊಡ್ಡ ಕ್ರಿಮಿನಲ್ ಅನ್ಕೊಂಡಿದ್ದೆ ಬಿಗ್ ಬಾಸ್ ಅಲ್ಲಿ, ಈ ಮೋಕ್ಷಿತಾ ಅವರನ್ನು ಮೀರ್ಸಿದಾಳೆ. ದುಡ್ಡಿನ ಲೆಕ್ಕದಲ್ಲಿ ಚೈತ್ರ ಹೆಚ್ಚಾಗಿರ್ಬೋದಾದ್ರೆ ಕ್ರೈಮ್ನಲ್ಲಿ ಮೋಕ್ಷಿತಾ ತುಂಬಾ ದೊಡ್ಡವರು. ಇಷ್ಟು ದೊಡ್ಡವರು ಅಂತ ಗೊತ್ತಿರ್ಲಿಲ್ಲ, ಆದ್ರೆ ತುಂಬಾ ದೊಡ್ಡವರು. ಈ ವಿಚಾರದ ಬಗ್ಗೆ ಮೋಕ್ಷಿತಾ ಪೈ ಅವರು ಅವರ ಅಭಿಮಾನಿಗಳು ಏನ್ ಹೇಳ್ತಾರೆ ನೋಡೋಣ. ಕಮೆಂಟ್ ಬಾಕ್ಸ್ ನಲ್ಲಿ ಯಾವ ರೀತಿ ಕಮೆಂಟ್ ಮಾಡ್ತಾರೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಆದ್ರೆ ಈ ಸಲದ ಬಿಗ್ ಬಾಸ್ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಕ್ರಿಮಿನಲ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಕ್ರಿಮಿನಲ್ಗಳನ್ನೇ ತಗೊಬಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಮಾಡಿದ್ದಾರೆ. ಯಾವಾಗ ಬೇಕಾವಾಗ ಆರಾಮಾಗಿ ಆಚೆ ಹೋಗ್ತಾರೆ, ಯಾವಾಗ ಬೇಕಾವಾಗ ಆರಾಮಾಗಿ ಒಳಗಡೆ ಬರ್ತಾರೆ, ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ಒಂದ್ ಸ್ವಲ್ಪ ಆರಾಮಾಗಿ ಬಂದು ಒಳಗಡೆ ಸೇರ್ಕೋತಾರೆ. ಮತ್ತೆ ಇದು ಯಾವ ಸೀಮೆ ಬಿಗ್ ಬಾಸ್ ಅಂತ ಗೊತ್ತಾಗ್ತಾ ಇಲ್ಲ. ಸುದೀಪ್ ಸರ್ ಬೇರೆ ಇರಲ್ಲ ಅಂತ ಹೇಳ್ತಿದಾರೆ. ಈ ಹಿಂಗೆ ಆದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೋ, ಯಾವ ರೀತಿ ಬಿಗ್ ಬಾಸ್ ನಡೆಸ್ತಾರೋ ಒಂದು ಗೊತ್ತಿಲ್ಲ. ಆದ್ರೆ ಮೋಕ್ಷಿತಾ ಅವರ ವಿಚಾರ ಆಚೆ ಬಂದಾಗ ಎಲ್ಲರೂ ಶಾಕ್ ಆಗಿರೋದಂತೂ ಸತ್ಯ. ಜಗದೀಶ್ ಅವ್ರನ್ನ ಕೆಲವು ವಿಚಾರಗಳಿಗೆ ಬೈಬೋದು, ಆದ್ರೆ ಜಗದೀಶ್ ಅವರು ಕೆಲವರ ಬಗ್ಗೆ ಮಾತಾಡ್ತಿರುವಂತ ವಿಚಾರಗಳು ಸತ್ಯವಾಗಿದ್ದಾವೆ. ಆದ್ರೆ ಕೆಲವು ವಿಚಾರದಲ್ಲಿ ಅವ್ರು ಮಾತಾಡ್ತಿರೋ ಮಾತುಗಳು ಸರಿಯಾಗಿಲ್ಲ. ಆದ್ರೆ ಮೋಕ್ಷಿತಾ ಅವರ ಬಂಡವಾಳವನ್ನ ಹೊರಗಡೆ ಇಡ್ತಾ ಇದ್ದಾರೆ, ಒಂದೊಂದೇ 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 ಆಚೆಗಡೆ ಇಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಏನೇನ್ ಬರುತ್ತೋ ಯಾರಿಗ್ ಗೊತ್ತು. ಇಂಥ ಕ್ರಿಮಿನಲ್ ಕಚಡ ಕೆಲಸ ಮಾಡಿರೋಂಥವ್ರು ಇನ್ನು ಏನೇನ್ ಮಾಡಿರ್ತಾರೋ ಗೊತ್ತಿಲ್ಲ. ನೋಡೋಣ ಸ್ನೇಹಿತರೆ, ನಿಮಗೇನ್ ಅನ್ಸುತ್ತೆ kidnapper Aishwarya Pai alias Mokshitha Pai ಅವರ ಈ ಘನಂದಾರಿ ಕೆಲಸದ ಬಗ್ಗೆ ನಿಮ್ಮ ಕಮೆಂಟ್ಗಳನ್ನ ಮಾಡಿ ತಿಳಿಸಿ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye.
Yeah.